ನಮಸ್ಕಾರ ಸ್ನೇಹಿತರೆ, ವಿಶ್ವ ಅಳತೆಯೂ ಇಲ್ಲದಷ್ಟು ದೊಡ್ಡದು. ಅದರೊಳಗೆ ಚಲಿಸುವ ಕೋಟಿ ಕೋಟಿ ಕಣಗಳು, ಅವುಗಳಲ್ಲಿ ಅಡಗಿರುವ ರಹಸ್ಯಗಳನ್ನು ಬಿಚ್ಚಿಡಲು ಕೆಲವು ಮಂದಿ ಮಾತ್ರ ಹುಟ್ಟುತ್ತಾರೆ. ಐನ್ಸ್ಟೀನ್, ನ್ಯೂಟನ್ ಹೆಸರನ್ನು ಕೇಳಿದಾಗ ವಿಶ್ವವೇ ತಲೆಬಾಗುತ್ತದೆ. ಆದರೆ ಇಂದಿನ ನಮ್ಮ ಕತೆ ವಿಶ್ವಕ್ಕೆ ಕ್ರಾಂತಿ ತಂದ, ಆದರೂ ಮೌನವಾಗಿ ಬದುಕಿದ ಒಬ್ಬ ಭಾರತೀಯ ಪ್ರತಿಭೆಯಾದ ಸತ್ಯೇಂದ್ರನಾಥ್ ಬೋಸ್ ಅವರದು. ಬೋಸ್ ಬರೆದ ಒಂದು ಸಂಶೋಧನಾ ಪತ್ರ ಸ್ವತಃ ಆಲ್ಬರ್ಟ್ ಐನ್ಸ್ಟೀನ್ ಅವರನ್ನು ಬೆರಗುಗೊಳಿಸಿತು. ಕಲ್ಪಿಸಿ ನೋಡಿ, ಭಾರತದ ಒಬ್ಬ ಯುವ ವಿಜ್ಞಾನಿಯ ಚಿಂತನೆ ವಿಶ್ವದ ಮಹಾನ್ ವಿಜ್ಞಾನಿಯನ್ನು ತತ್ತರಿಸಿತು. ಇಂದು ನೀವು ಕೇಳುವ ಬೋಸಾನ್, ಕಂಡೆನ್ಸೇಟ್, ಕ್ವಾಂಟಮ್ ಸ್ಟ್ಯಾಟಿಸ್ಟಿಕ್ಸ್ ಈ ಪದಗಳ ಹಿಂದೆ ಅಡಗಿರುವುದು ಒಬ್ಬ ಭಾರತೀಯನ ಮೌನ ಕ್ರಾಂತಿ. ಈ ಮಹಾ ಪ್ರತಿಭೆಯ ಕಥೆಯೊಳಗೆ ಪ್ರವೇಶಿಸೋಣ. ಇದು ಸತ್ಯೇಂದ್ರನಾಥ್ ಬೋಸ್ ಅವರ ಕತೆ. ಇವರು ಸಾವಿರದ ಎಂಟುನೂರ ತೊಂಬತ್ನಾಲ್ಕರ ಜನವರಿ ಒಂದರಂದು ಕೋಲ್ಕತ್ತಾದಲ್ಲಿ ಜನಿಸ್ತಾರೆ. ಇವರು ಅದೇ ಕೋಲ್ಕತ್ತಾದಲ್ಲಿ ವಿದ್ಯಾಭ್ಯಾಸ ಮಾಡಿ, ಅಂದರೆ ಯೂನಿವರ್ಸಿಟಿ ಆಫ್ ಕೋಲ್ಕತ್ತಾದಲ್ಲಿ ಬಿ ಎಸ್ ಸಿ ಮತ್ತು ಎಂ ಎಸ್ ಸಿ ಪದವಿಗಳನ್ನು ಪಡೀತಾರೆ. ಮುಂದೆ ಸಾವಿರದ ಒಂಬೈನೂರ ಹದಿನಾರರಿಂದ ಸಾವಿರದ ಒಂಬೈನೂರ ಇಪ್ಪತ್ತೊಂದರವರೆಗೆ ಯೂನಿವರ್ಸಿಟಿ ಆಫ್ ಕಲ್ಕತ್ತಾದಲ್ಲಿ ಉಪಾಧ್ಯಾಯರಾಗಿ ಸೇವೆ ಸಲ್ಲಿಸ್ತಾರೆ. ನಂತರ ಯೂನಿವರ್ಸಿಟಿ ಆಫ್ ಢಾಕಾದಲ್ಲಿ ಭೌತಶಾಸ್ತ್ರ ವಿಭಾಗವನ್ನು ಸ್ಥಾಪಿಸಿ ಇಪ್ಪತ್ತೈದು ವರ್ಷಗಳ ಕಾಲ ಅಧ್ಯಾಪನ ಮಾಡ್ತಾರೆ. ಇವರು ಕಾಲೇಜಿನಲ್ಲಿದ್ದಾಗ ಶಿಕ್ಷಕರು ಹೇಳುತ್ತಿದ್ದರು, ಈ ಹುಡುಗ ಪ್ರಶ್ನೆ ಕೇಳುವುದೇ ಭಯಂಕರ, ಆದರೆ ಅವನ ಉತ್ತರಗಳು ಇನ್ನೂ ಭಯಂಕರ. ಒಮ್ಮೆ ಮುಂದೆ ಬಂದು ಬೋಸ್ ಒಂದು ಸಂಕೀರ್ಣ ಗಣಿತ ಸಮಸ್ಯೆಯನ್ನು ಶಿಕ್ಷಕನಿಗಿಂತ ಬೇಗ ಪರಿಹರಿಸಿದಾಗ ಕ್ಲಾಸ್ ರೂಮ್ ಕ್ಷಣ ಮಾತ್ರಕ್ಕೆ ಮೌನವಾಯಿತು. ಎಲ್ಲರೂ ತಿಳಿದರು, ಈ ಹುಡುಗ ಸಾಮಾನ್ಯನಲ್ಲ. ಅವರು ಪ್ರೆಸಿಡೆನ್ಸಿ ಕಾಲೇಜಿಗೆ ಬಂದಾಗ ಬೋಸ್ ಇನ್ನಷ್ಟು ತೆರೆದರು. ಅವರೊಂದಿಗೆ ಓದುತ್ತಿದ್ದವರು ಆಗಿನ ಭಾರತದ ಅದ್ಭುತ ಪ್ರತಿಭೆಗಳು. ಆದರೂ ಪ್ರತಿ ಪರೀಕ್ಷೆಯಲ್ಲಿ, ಪ್ರತಿ ವಿಷಯದಲ್ಲಿ ಬೋಸ್ ಮೊದಲನೇ ಸ್ಥಾನದಲ್ಲಿ. ಅವರು ಎಂಎಸ್ಸಿ ಮುಗಿಸುವಷ್ಟರಲ್ಲಿ ವಿಜ್ಞಾನ ಜಗತ್ತಿಗೆ ಪ್ರವೇಶಿಸಲು ಸಿದ್ಧರಾಗಿದ್ದ ಒಬ್ಬ ಯೋಗಿಯಂತಿದ್ದರು. ಬೋಸರು ಸಾವಿರದ ಒಂಬೈನೂರ ಹದಿನಾರರಲ್ಲಿ ಬೋಸ್ ಕೋಲ್ಕತ್ತಾ ವಿಶ್ವವಿದ್ಯಾಲಯದಲ್ಲಿ ಉಪನ್ಯಾಸಕರಾಗಿ ಸೇರ್ಪಡೆಗೊಂಡರು. ಅವರಿಗೆ ಒಂದು ವಿಶಿಷ್ಟ ಗುಣ, ಅವರು ಅಧ್ಯಾಪಕರು ಅಲ್ಲ, ಅವರು ದಾರ್ಶನಿಕ ಶಿಕ್ಷಕರು. ವಿದ್ಯಾರ್ಥಿಗಳು ಹೇಳುತ್ತಿದ್ದರು, ಬೋಸ್ ಕ್ಲಾಸಿಗೆ ಬಂದರೆ ಪುಸ್ತಕವಿಲ್ಲದೆ ನಾವು ಲೋಕವೇ ಬದಲಾಗುತ್ತಿತ್ತು. ಅವರ ವಿವರಣೆ, ಅವರ ಉದಾಹರಣೆಗಳು ಸಂಕೀರ್ಣ ವಿಷಯಗಳನ್ನು ಹಾಲಿನಂತೆ ಸರಳವಾಗಿ ಮಾಡುವ ಕಲೆ, ಅದು ಅವರ ಅಸಾಧಾರಣ ಶಕ್ತಿ.
ಸಾವಿರದ ಒಂಬೈನೂರ ಇಪ್ಪತ್ತರ ದಶಕ ಭೌತಶಾಸ್ತ್ರ ವಿಶ್ವದಲ್ಲಿ ಅಲೆ ಎಬ್ಬಿಸಿತು. ಕ್ವಾಂಟಮ್ ತತ್ವಗಳು ಹೊಸದಾಗಿ ಬೆಳೆಯುತ್ತಿವೆ. ವಿಜ್ಞಾನಿಗಳು ಗೊಂದಲದಲ್ಲಿದ್ದರು. ಆ ಸಮಯದಲ್ಲಿ ಬೋಸ್ ಬ್ಲ್ಯಾಕ್ ಬಾಡಿ ರೇಡಿಯೇಷನ್ ಬಗ್ಗೆ ನಿರಂತರವಾಗಿ ಯೋಚಿಸುತ್ತಿದ್ದರು. ಇತರರು ಬಳಸಿದ್ದ ಸಮೀಕರಣಗಳು ಅವರಿಗೆ ಸಾಕಾಗಲಿಲ್ಲ. ಅವರು ಹೊಸ ಮಾರ್ಗ, ಹೊಸ ಚಿಂತನೆ ಹುಡುಕಿದರು. ಬೋಸ್ ಅವರ ಸಂಶೋಧನಾ ಲೇಖನಗಳನ್ನು ಅನೇಕ ವಿಜ್ಞಾನಿಗಳು ತಿರಸ್ಕರಿಸಿದರು. ಆದರೆ ಅವರು ಬೇಸರ ಪಟ್ಟುಕೊಳ್ಳಲಿಲ್ಲ. ಅವರು ನೇರವಾಗಿ ಪತ್ರವನ್ನು ಕಳುಹಿಸಿದರು ವಿಶ್ವದ ಅತಿ ಮಹಾನ್ ವಿಜ್ಞಾನಿ ಆಲ್ಬರ್ಟ್ ಐನ್ಸ್ಟೀನ್ ಅವರಿಗೆ. ಐನ್ಸ್ಟೀನ್ ಅವರು ಪತ್ರವನ್ನು ಓದಿದ ಕ್ಷಣ ಅವರು ಆಶ್ಚರ್ಯಗೊಂಡರು. ಇದು ಕೇವಲ ಕೆಲಸವಲ್ಲ, ಇದು ವಿಜ್ಞಾನದ ಮಾರ್ಗ ಬದಲಾಯಿಸುವ ಹೊಸ ಬೆಳಕು ಎಂದು ಅರಿತು ಸ್ವತಃ ಜರ್ಮನಿಗೆ ಅನುವಾದಿಸಿ ಪ್ರಕಟಿಸಿದರು. ವಿಶ್ವ ಅಲ್ಲಿಯೇ ನಿಂತಿತ್ತು. ಕ್ವಾಂಟಮ್ ಫಿಸಿಕ್ಸ್ಗೆ ಹೊಸ ಹೆಸರು ಸೇರಿತು, ಬೋಸ್ ಐನ್ಸ್ಟೀನ್ ಸ್ಟ್ಯಾಟಿಸ್ಟಿಕ್ಸ್. ಈ ಹೊಸ ತತ್ವದಿಂದ ಹೊಸ ಮಾದರಿ ಹುಟ್ಟಿತು. ಕಣಗಳೊಂದು ವಿಶೇಷ ಗುಂಪು. ಅವುಗಳನ್ನು ವಿಶ್ವದ ವಿಜ್ಞಾನಿಗಳು ಬೋಸ್ ಹೆಸರಿನ ಮೇಲೆ ಬೋಸಾನ್ಸ್ ಎಂದು ಕರೆಯತೊಡಗಿದರು. ಇದೇ ಸಂಶೋಧನೆಯಿಂದ ಹುಟ್ಟಿದ ಮತ್ತೊಂದು ಅದ್ಭುತ ಕಲ್ಪನೆ ಬೋಸ್ ಐನ್ಸ್ಟೀನ್ ಕಾಂಡೆನ್ಸೇಟ್. ಇದು ಪದಾರ್ಥದ ಐದನೇ ಸ್ಥಿತಿ ಎಂದು ಕರೆಯಲಾಗಿದೆ. ಒಬ್ಬ ಭಾರತೀಯನ ಚಿಂತನೆಯಿಂದ ವಿಶ್ವದ ವಿಜ್ಞಾನದ ದಿಕ್ಕೇ ಬದಲಾಯಿತು. ಸತ್ಯೇಂದ್ರನಾಥ್ ಬೋಸ್ ಅವರಿಗೆ ಸಾವಿರದ ಒಂಬೈನೂರ ಐವತ್ತ ನಾಲ್ಕರಲ್ಲಿ ಭಾರತ ಸರ್ಕಾರ ಅವರಿಗೆ ಪದ್ಮ ವಿಭೂಷಣ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಹಾಗೆ ಅವರನ್ನು ರಾಜ್ಯಸಭೆಯ ನಾಮನಿರ್ದೇಶಿತ ಸದಸ್ಯರನ್ನಾಗಿ ಕೂಡ ರಾಷ್ಟ್ರಪತಿಗಳು ನೇಮಿಸಿದ್ದರು. ಇವರು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಫೆಬ್ರವರಿ ನಾಲ್ಕರಂದು ಕೋಲ್ಕತ್ತಾದಲ್ಲಿ ಮರಣ ಹೊಂದುತ್ತಾರೆ. ಸ್ನೇಹಿತರೆ, ಇಂದು ನಾವು ಮಾತನಾಡಿದ ವ್ಯಕ್ತಿ ಸತ್ಯೇಂದ್ರನಾಥ್ ಬೋಸ್ ಕೇವಲ ಒಬ್ಬ ವಿಜ್ಞಾನಿ ಮಾತ್ರವಲ್ಲ, ಆದರೆ ಭಾರತೀಯ ಬುದ್ಧಿವಂತಿಕೆಯ ಶಕ್ತಿ ವಿಶ್ವಮಟ್ಟದಲ್ಲಿ ಹೇಗೆ ಬೆಳಗಬಹುದು ಎಂಬುದಕ್ಕೆ ಜೀವಂತ ಸಾಕ್ಷಿ. ಅವರನ್ನು ಬೋಸಾನ್ ಎಂಬ ಶಾಶ್ವತ ಪರಿಕಲ್ಪನೆಯ ಸೃಷ್ಟಿಕರ್ತನನ್ನಾಗಿ ಮಾಡಿತು. ಸತ್ಯೇಂದ್ರನಾಥ್ ಬೋಸ್ ನಮಗೆ ಕಲಿಸಿದ ಬಹುಮುಖ್ಯ ಪಾಠ ಒಂದೇ: ಬುದ್ಧಿವಂತಿಕೆ ಕೇವಲ ಪುಸ್ತಕಗಳಲ್ಲಿ ಅಲ್ಲ, ಅದು ಪ್ರಶ್ನಿಸುವ ಧೈರ್ಯದಲ್ಲಿ, ಹುಡುಕುವ ಕುತೂಹಲದಲ್ಲಿ ಮತ್ತು ಉತ್ತರ ಸಿಗುವವರೆಗೂ ನಿಲ್ಲದ ಜಿಜ್ಞಾಸೆಯಲ್ಲಿದೆ. ಬೋಸ್ ಅವರ ಜೀವನ ಕೇವಲ ವಿಜ್ಞಾನಿಗಳಿಗಷ್ಟೇ ಪ್ರೇರಣೆ ಅಲ್ಲ, ಕನಸಿರುವ ಪ್ರತಿಯೊಬ್ಬರಿಗೂ, ತನ್ನದೇ ಆದ ಮಾರ್ಗ ಸೃಷ್ಟಿಸಲು ಬಯಸುವ ಎಲ್ಲರಿಗೂ ಅದು ಮಾರ್ಗದೀಪ. ಇಂದು ಅವರ ಕಥೆಯಿಂದ ನಮಗೆ ಸಿಗುವ ಸಂದೇಶ ಒಂದೇ: ನಮ್ಮ ಪ್ರಯತ್ನ ಸತ್ಯವಾದರೆ, ನಮ್ಮ ಕೆಲಸ ಅರ್ಥಪೂರ್ಣವಾದರೆ, ಲೋಕ ನಮ್ಮ ಹೆಸರನ್ನು ಮರೆತರೂ ನಮ್ಮ ಕೊಡುಗೆ ಎಂದಿಗೂ ಅಳಿಯದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.